suraksha seva samsthe ಇಳಕಲದ ಅಮ್ಮ ಸೇವಾಶ್ರಮದಲ್ಲಿ ಜೆಸಿಐ ಸಿಲ್ಕ್ ಸಿಟಿಯ ಪದಾಧಿಕಾರಿಗಳು ಆಗಮಿಸಿ ಆಶ್ರಮದ ಹಿರಿಯ ಜೀವಿಗಳ ಮಧ್ಯೆ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಜೆಸಿಐ ಸಿಲ್ಕ್ ಸಿಟಿಯ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಹರಿಹರ್ ಅವರು ಸ್ವಾಗತ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈ ಕಾರ್ಯಕ್ರಮದ ಪ್ರಾಜೆಕ್ಟ್ ಡೈರೆಕ್ಟರ್ ಆದಂತಹ ಸುನೀತಾ ಅಕ್ಕಿ ಮೇಡಮ್ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ ಪುರುಷೋತ್ತಮ್ ದರಕ್ ಸರ್ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ.
ವಿಶ್ವಾಸವು ಮಾನವ ಜೀವನಕ್ಕೆ ಅರ್ಥವನ್ನು, ಉದ್ದೇಶವನ್ನು ನೀಡುತ್ತದೆ. ಮಾನವನ ಸಹೋದರತೆಯ ರಾಷ್ಟ್ರಗಳ ಸಾರ್ವಭೌಮತ್ವವನ್ನು ನೀಡಿದೆ. ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನು
ಉತ್ತಮವಾಗಿ ಸಾಧಿಸಬಲ್ಲರು.
ಸರ್ಕಾರವನ್ನು ಕಾನೂನು ಆಧಾರಿತವಾಗಿರಬೇಕೇ ಹೊರತು ವ್ಯಕ್ತಿಗಳ ಆಧಾರವಾಗಿರಬಾರದು. ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಮತ್ತು ಮಾನವನ ಕುಲ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ ಹೀಗೆಂದು ನಾವು ನಂಬುತ್ತೇವೆ.
ನಂತರ ಹಿರಿಯ ಜೆಸಿ ಶ್ರೀ ರಾಜೇಂದ್ರ ಜುಂಜಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
JCI Ilkal silk city ಇವರು ಸುರಕ್ಷಾ ಸೇವಾ ಸಂಸ್ಥೆಯ ಕೇಂದ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಹಿರಿಯ ಜೆಸಿಗಳ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಜೆಸಿಐ ಇಳಕಲ್ ಸಿಲ್ಕ್ ಸಿಟಿಯ ಅಧ್ಯಕ್ಷಿಣಿ ಜೆಸಿ ರಾಜೇಶ್ವರಿ ಹರಿಹರ್ ಅವರೇ, ಈ ಕಾರ್ಯಕ್ರಮದ ನಿರ್ದೇಶಕಗಳಾಗಿರ್ತಕ್ಕಂಥ ಹಿರಿಯರಾದ ಜೆಸಿ ಸುನೀತಾ ಅಕ್ಕಿ ಮೇಡಮ್ ಅವರೇ, ಜೆಸಿಐ ಇಳಕಲ್ ಸಿಲ್ಕ್ ಸಿಟಿಯ ಪೂರ್ವ ಅಧ್ಯಕ್ಷಿಣಿ ಜೆಸಿ ಮಹೇಶ್ವರಿ ಮಂಗಳೂರವರೇ, ಸಂಸ್ಥೆಯ ಹಿರಿಯ ಸದಸ್ಯನಾಗಿರ್ತಕ್ಕಂಥ ಜೆಸಿ ಮುತ್ತೂರ್ ಮೇಡಮ್ ಅವರೇ, ಸುರಕ್ಷಾ ಸೇವಾ ಸಂಸ್ಥೆಯ ರೂವಾರಿಗಳು, ಅನೇಕ ಸಂಘ ಸಂಸ್ಥೆಗಳ ಕ್ರಿಯಾಶೀಲ ವ್ಯಕ್ತಿಗಳು, ಸಾಮಾಜಿಕ ಚಿಂತಕರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪುರುಷೋತ್ತಮ್ ದರಕ್ ಅವರೇ, ಈ ಸಂಸ್ಥೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ, ಸಕ್ರಿಯವಾಗಿ, ಕ್ರಿಯಾಶೀಲವಾಗಿ, ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಾ ಎಲ್ಲರ ಮೆಚ್ಚುಗೆಯನ್ನು ಸಂಪಾದಿಸಿಕೊಡ್ತಕ್ಕಂಥ ಶ್ರೀ ಬಾಲಚಂದ್ರ ಅವರೇ ಹಾಗೂ ಈ ಸೇವಾ ಸಂಸ್ಥೆಯ ಎಲ್ಲ ಹಿರಿಯ ಜೀವಿಗಳೇ, ಎಲ್ಲರಿಗೂ ನನ್ನ ಪ್ರೀತಿಯ ಶುಭ ನಮನಗಳು. ನಿಮ್ಗೆ ಗೊತ್ತಿರುವ ಹಾಗೆ ಇಳಕಲ್ JCI silk city ಸಂಸ್ಥೆಯವರು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಅರ್ಥಪೂರ್ಣವಾಗಿ, ಸ್ಮರಣೀಯವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ JCI ಸಂಸ್ಥೆ ಉದ್ದೇಶ ನಿಮ್ಗೆ ಗೊತ್ತಿರೋ ಹಾಗೆ ಏನಪ್ಪ ಅಂದರೆ, ನಾವು ಬೆಳೆದು ಆ ಮೂಲಕವಾಗಿ ನಾವು ಬೆಳೆದಪ್ಪ ಅಂದ್ರೆ ಸಕ್ರಿಯವಾಗಿ, ಸಕಾರಾತ್ಮಕವಾಗಿ, ಧನಾತ್ಮಕವಾಗಿ ಬೆಳೆದು ಆ ಮೂಲಕವಾಗಿ ಸಮಾಜಕ್ಕೆ ಏನನ್ನಾದರೂ ಒಂದು ಉತ್ತಮವಾಗಿರ್ತಕ್ಕಂಥ ಕೊಡುಗೆ ನೀಡಿರ್ತಕ್ಕಂಥ ಉದ್ದೇಶ ಹೊಂದಿರತಕ್ಕಂಥ ಸದಸ್ಯರೊಳಗಿರ್ತಕ್ಕಂಥ ಒಂದು ಸಂಸ್ಥೆ. 18ರಿಂದ ಮೇಲ್ಪಟ್ಟು 40 ವಯಸ್ಸಿನಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ, ಹೆಣ್ಣಿರಲಿ ಗಂಡಿರಲಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಯಾವುದೇ ಸಮಾಜ ಇರಲಿ, ಯಾವುದೇ ಧರ್ಮದಲ್ಲಿರಲಿ, ಎಲ್ಲರೂ ಸೇರಿಕೊಂಡು ಅಲ್ಲಿ ತಾವು ಬೆಳೆಯೋ ಜೊತೆಗೆ ಸಮಾಜದ ಒಂದು ಸೇವೆ ಮಾಡ್ತಕ್ಕಂಥ ಸಂಕಲ್ಪ ತೊಟ್ಟುಕೊಂಡು ಅವರು ಕಾರ್ಯನಿರ್ವಹಿಸುತ್ತಿರೋದನ್ನ ನೋಡ್ತಾ ಇದ್ದೀವಿ.
ನಂತರ ಆಶ್ರಮದ ಹಿರಿಯ ಜೀವಿಗಳಿಗೆ ವಿವಿಧ ರೀತಿಯ ಹಾಡು, ಆಟ ಆಡಿಸಿ ಗೆದ್ದವರಿಗೆ ಸನ್ಮಾನ ಮಾಡಲಾಯಿತು.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು
ನಂತರ ಹಿರಿಯ JC ಅವರನ್ನು ಸನ್ಮಾನ ಮಾಡಲಾಯಿತು.
ಅದೇ ರೀತಿ ಇಲ್ಲಿ ಇರ್ತಕ್ಕಂಥ suraksha seva samsthe ಎಲ್ಲ ಹಿರಿಯರಿಗೂ ನಮ್ಮ JCI Ilkal silk ಸಿಟಿಯಿಂದ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ JCI Ilkal silk city ಅಧ್ಯಕ್ಷರಿಗೂ ಹಾಗೂ ಪೂರ್ವಾಧ್ಯಕ್ಷರಿಗೂ ಹಾಗೂ ಸರ್ವ ಸದಸ್ಯರಿಗೂ ವಂದನೆಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮಗಳನ್ನು ಮುಕ್ತಾಯ ಮಾಡ್ತೀವಿ.
ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಶ್ರೀಮತಿ ಮಹೇಶ್ವರಿ ಮಂಗಳೂರವರು ನೆರವೇರಿಸಿದರು. ಕಾರ್ಯಕ್ರಮದ ನಂತರ JCI silk city ವತಿಯಿಂದ ಆಶ್ರಮದ ಹಿರಿಯ ಜೀವಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿದ್ದರು. ಕಾರ್ಯಕ್ರಮದಲ್ಲಿ JCI silk ಸಿಟಿಯ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ಹರಿಹರ್, JC Shrimati Sunita ಅಕ್ಕಿ, JC Shrimati Smita Muttur, JC Shrimati Maheshwari Mangaluru, ಪತ್ರಕರ್ತರಾದ ಬಸವರಾಜ್ ಮಠದ್, ರಾಜೇಂದ್ರ ಜುಂಜಾ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.